ಮಾಸ್ಟರ್ ಮೀಟ್ರು ನಾವು ಗುತ್ತಿಗೆದಾರರಾಗಲಿ ಗ್ರಾಹಕರಾಗಲಿ ಹಾಕ್ಬೇಕಂತ ಎಲ್ಲೂ ಕಾನೂನಿಲ್ಲ. KERC ಏನು ಮಾಡಿದೆ, 2016ರಲ್ಲಿ 25 ಕಿಲೋವಾಟ್ ಮೇಲೆ ಇರೋದಕ್ಕೆ 800 500 ಮೀಟರ್ಸ್ ಮೇಲೆ ಇರೋದಕ್ಕೆ ಪ್ರತಿಯೊಬ್ಬರಿಗೂ ET metre, ಅಂದರೆ ಅದು ಇವ್ರ ಲೋಡು, ಇವರು ಆಡಿಟ್, ಎನರ್ಜಿ ಆಡಿಟ್ ಮಾಡೋಕ್ಕೆ ಇವ್ರು ತಗೊಳ್ತಿರೋದು ಮೀಟ್ರ್, ಇದನ್ನ ಲೈಸೆನ್ಸ್ ಫಿಕ್ಸ್ ಮಾಡಬೇಕಂತ ಕೊಟ್ಟಿದ್ದಾರೆ. ಮತ್ತೆ 2016ರಲ್ಲಿ 35 ಕಿಲೋವಾಟ್ ಮೇಲೆ ಇರೋದಕ್ಕೆ 800 ಮೀಟರ್ ಮೇಲೆ ಇರೋ ಬಿಲ್ಡಿಂಗ್ಗಳಿಗೆ, ಅಂದರೆ ಬಹುಮಹಡಿ ಕಟ್ಟಡ MS ಬಿಲ್ಡಿಂಗ್ಗಳಿಗೆ ಇವರು ಪ್ರತಿಯೊಂದು ಇದಕ್ಕೂ ಇವರೇ ಮಾಸ್ಟರ್ ಮೀಟರ್ ಅಳವಡಿಸ್ಬಿಡ್ಬೇಕು. Licensee has to install the meter. ಆದರೆ ಏನಾಗುತ್ತೆ, ಇದು ಇವರೆಲ್ಲ ಏನ್ ಮಾಡ್ತಾ ಇದಾರೆ ಬೆಸ್ಕಾಂ AWಗಳೆಲ್ಲ ಅಂದ್ರೆ ಲೂಟಿ ಕೊಳ್ಳೆ ಹೊಡಿತಾ ಇದಾರೆ. ಯಾವ್ದೋ ಒಂದು ಸರ್ಕ್ಯುಲರ್ ಹಿಂದೆ ಯಾವ್ದೋ ಓಬಿರನ್ ಕಲರ್ ಸರ್ಕ್ಯುಲರ್ ಇಟ್ಕೊಂಡ್ಬಿಟ್ಟು ಇವಾಗವರೆಗೂ ಜನಗಳು ಏನ್ ಮಾಡ್ತಾ ಇದ್ದೀರಾ? ಫಸ್ಟ್ ಇದನ್ನ ಕೂಡಲೇ DT ಅವ್ರಿಗೆ ಹೇಳ್ತಾ ಇದೀವಿ, ಫಸ್ಟ್ ಇದನ್ನ ಕೂಡಲೇ DT ಅವ್ರು ನಿಲ್ಸ್ಬೇಕು. ಇದನ್ನ ಇಮಿಡಿಯೇಟ್ ಆಗಿ OM ಹಾಕಿ ಸ್ಟಾಪ್ ಮಾಡಿ. ಮೋಡಮ್ ಏನಕ್ಕೆ ಹಾಕ್ತಾ ಇದ್ರ? ಮೋಡಮ್ ಯಾರಿಗ ಇದರಿಂದ ಲಾಭ ಇದೆ? ಪ್ರತಿಯೊಂದು ಕಸ್ಟಮರ್ಗೆ, ಪ್ರತಿಯೊಬ್ಬರು ಗ್ರಾಹಕರಿಗೆ 7,000 ರೂಪಾಯಿ ಹೊರೆ ಬರ್ತಾ ಇದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನು ಬಳಗಾರ್. ನಿನ್ನೆ DT ಸಾಹೇಬ್ರು, ಬೆಸ್ಕಾಂ DT ಸಾಹೇಬ್ರು ಒಂದು ಆರ್ಡರ್ಗೆ ಮರುಜೀವ ಕೊಟ್ಟಿದ್ದಾರೆ. 2016ರಲ್ಲಿ ಚಾಲ್ತಿಯಲ್ಲಿದ್ದಂತ ಆರ್ಡರ್ನ ಬೆಸ್ಕಾಂ ಅಧಿಕಾರಿಗಳು MRT ಅವರಾಗಿರ್ಬೋದು ಅಥವಾ ಲೋಕಲ್ ಸಬ್ ಡಿವಿಷನ್ AWಗಳಾಗಿರ್ಬೋದು, ಅದು ಇದ್ರೂ ಸತ್ತಂತ ಪರಿಸ್ಥಿತಿಯಲ್ಲಿ ಇದ್ದಂತಹ ಒಂದು ಆರ್ಡರ್ನ ಉಲ್ಲಂಘಿಸಿ ಅಮಾಯಕ ಗ್ರಾಹಕರಿಗೆ ಅನ್ಯಾಯಕ್ಕೆ ದುಡ್ಡು ವಸೂಲಿ ಮಾಡ್ತಾ ಇದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಚಾರ ಏನಪ್ಪಾ ಅಂದ್ರೆ ಒಂದು CTs ಆಗಿರ್ಬೋದು, ಮಾಸ್ಟರ್ ಮೀಟರ್ಸ್ ವಿಚಾರ ಆಗಿರ್ಬೋದು, ಆಮೇಲೆ ಮೋಡಮ್ ವಿಚಾರ ಆಗಿರ್ಬೋದು, ಈ ರೀತಿಯ ವಿಚಾರಗಳಲ್ಲಿ ಇದನ್ನ ಪ್ರತಿಯೊಂದನ್ನು ಗ್ರಾಹಕರೇ ಖರೀದಿಸಿ ಹಾಕ್ಸ್ಬೇಕು ಅಂತ ಒಂದು ನಾಟಕಗಳು ಮಾಡ್ತಾ ಇದ್ರು. ಆ ವಿಚಾರಕ್ಕೆ ಕಳೆದ ಒಂದೂವರೆ ತಿಂಗಳ ಕೆಳಗಡೆ ಜಾನ್ ಬೆನೆಡಿಕ್ ಅವರು ಇದರ ಬಗ್ಗೆ ಧ್ವನಿ ಎತ್ತಿದ್ರು, ಇದರ ವಿಚಾರವಾಗಿ ಮಾತಾಡಿದ್ರು, ಅದು ಜಾಗೃತಿ ಮೂಡಿತು. ಆ ವಿಚಾರವಾಗಿ ಅವ್ರ ಜೊತೆಲಿ ಮಾತಾಡೋದಕ್ಕೆ ಇವತ್ತು ನಮ್ಮ ಜೊತೆಲಿ ಜಾನ್ ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಕಳೆದ ಒಂದು ತಿಂಗಳು ಒಂದೂವರೆ ತಿಂಗಳ ಕೆಳಗಡೆ ನೀವು ಒಂದು ಧ್ವನಿ ಎತ್ತಿದ್ರಿ, ಈ ಯಾವ್ದು MRT ವಿಚಾರ ಆಗಿರ್ಬೋದು ಅಥವಾ ETV metre ವಿಚಾರ ಆಗಿರ್ಬೋದು, ಹಲವಾರು ವಿಚಾರಗಳಲ್ಲಿ ಅಕ್ರಮ ನಡೀತಾ ಇದೆ, ಇವರು ಏನು ಇವರೇ ಹಾಕ್ಬೇಕಾದಂತ ಲೈಸೆನ್ಸಿನೇ ಹಾಕ್ಬೇಕಾದಂತ ವಸ್ತುಗಳನ್ನ ಗ್ರಾಹಕರು ಹಾಕ್ತಾ ಇದ್ದಾರೆ ಅಂತ. ಅದು ನಿನ್ನೆಗೆ ಮತ್ತು ಮರುಜೀವ ಕೊಟ್ಟು DT Ramesh ಅವರು ಅದನ್ನ ಇಲ್ಲ ಲೈಸೆನ್ಸಿನೇ ಹಾಕ್ಬೇಕು ಅಂತ ಆರ್ಡರ್ ಕೊಟ್ಟಿದ್ದಾರೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇದ್ರ ಬಗ್ಗೆ ಇವ್ರಿಗೆ ಪ್ರತಿಯೊಂದು ನಾವು, ನನ್ನ ಹೆಸರು ಜಾನ್ ಅಂತ, ನಾವು ಪ್ರತಿಯೊಂದಕ್ಕೆ ಇವ್ರಿಗೆ ಧ್ವನಿ ಅಂತ ಇವ್ರಿಗೆ ಪಿನ್ನಲ್ಲಿ ಚುಚ್ತಾ ಇರ್ಬೇಕು, ಆವಾಗ ಇವ್ರ ಜ್ಞಾನ ಬರೋದು. ಯಾಕಂದ್ರೆ 2016ರಿಂದ ಇಷ್ಟವರೆಗೂ ಈ ಜನಗಳನ್ನ, ಅಷ್ಟು ಅಮಾಯಕ ಜನಗಳನ್ನ ಏಮಾರಿಸಿ ಮೋಸ ಮಾಡಿದ್ದಾರೆ. ಇದನ್ನ ಕನ್ಸ್ಯೂಮರ್ ಕೋರ್ಟ್ ಆಗಿದ್ರೆ ಈಗ ಇದೇ DT ಅವರು ಜವಾಬ್ದಾರಿ ವಹಿಸ್ಕೊಂಡು ಪ್ರತಿಯೊಬ್ಬರು ಗ್ರಾಹಕರಿಗೆ ದುಡ್ಡು ವಾಪಸ್ ಕೊಡ್ತಾರಾ? ಕೊಡಲ್ಲ. ಇವರು ಇಲ್ಲಿ ಇರೋ MT division AW ಆಗ್ಲಿ E ಆಗ್ಲಿ, ಇವ್ರಿಗೇನು ಯಾರು ಹೆಂಗಾದ್ರೂ ಹಾಳಾಗಿ ಹೋಗ್ಲಿ, ಇವ್ರ ಜೋಬ್ ದುಡ್ಡು ತುಂಬಿದ್ರೆ ಸಾಕು. ಈಗ 2016ರಲ್ಲಿ ಆಗಿರೋ ಸರ್ಕ್ಯುಲರ್ಗೆ ಇವ್ರಿಗೆ ಪರಿಜ್ಞಾನ ಇರಲ್ವಾ? ಈಗ ನಿನ್ನೆ DTಗೆ ಬಂತ ನಾವೆಲ್ಲ ಮಾತಾಡಿ ಹೇಳ್ಬಿಟ್ಮೇಲೆ ಇವರೆಲ್ಲ ಎಜುಕೇಟೆಡ್ ಇದಾರೆ ತಾನೆ, ಡೈರೆಕ್ಟರ್ ಆಫ್ ಟೆಕ್ನಿಕಲ್ ಅಂದ್ರೆ ಅವ್ರಿಗೆಲ್ಲ ಗೊತ್ತಿರಬೇಕು. ಗೊತ್ತಿಲ್ಲದೆ ಬಂದ್ಬಿಟ್ಟು ಕೆಲಸ ಮಾಡಕ್ಕಂತ ಆಗಲ್ಲ. ಅವ್ರು ಇನ್ಸ್ಟ್ರಕ್ಷನ್ ಕೊಡಬೇಕು. ಯಾವ್ದನ ಒಂದು ಕಾನೂನು ಹೊಸದಾಗಿ ಇಂಪ್ಲಿಮೆಂಟ್ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಆ ಫೀಲ್ಡ್ ಆಫೀಸರ್ನ ಫಾಲೋ ಮಾಡಿ ಅಂತ ಹೇಳ್ತೀರಾ. ಅದೇ ತರ ಒಂದು ಇಂಪ್ಲಿಮೆಂಟ್ ಚೇಂಜ್ ಆದ್ರೆ ನೀವು ಅದನ್ನ ಯಾಕೆ ಇಮಿಡಿಯೇಟ್ ಸರ್ಕ್ಯುಲರ್ ಓಡಿಸಲ್ಲ? 2016ರಲ್ಲಿ ಆಗಿರೋ ಸರ್ಕ್ಯುಲರ್ ಯಾಕ್ರಿ ನಿಮ್ಮ ಅಧಿಕಾರಿಗಳು ನೀವು ಇನ್ಸಿಸ್ಟ್ ಮಾಡಿಲ್ಲ ಕೆಲಸ ಮಾಡಕ್ಕೆ?
ಜಾನ್ ಸರ್, ಇವಾಗ ಇಂಟರಪ್ಟ್ ಮಾಡ್ತಾ ಇದ್ದೀನಿ.
ಕಂಪನಿಗೆ ಲಾಭ ಬರುತ್ತೆ ಅಂದ್ರೆ ಇನ್ನೂ ಆರ್ಡರ್ ಆಗಕ್ಕಿಂತ ಮುಂಚೆನೆ ಇಲ್ಲ ಇದು ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ ಅಧಿಕಾರಿಗಳು.
ಖಂಡಿತ ಖಂಡಿತ.
ಇವಾಗ ಕಂಪನಿನೇ ಆರ್ಡರ್ ಮಾಡಿರೋದು, KRCನೇ ಆರ್ಡರ್ ಮಾಡಿರೋಂಥದನ್ನ ಇದನ್ನ ಮಾತ್ರ ಜನಕ್ಕೆ ಮಂಕು ಬುದ್ಧಿ ಎರಚ ಅಂತ ಕೆಲಸ ಮಾಡ್ತಾರೆ ಸರ್ ಇದ್ರಲ್ಲಿ.
ಅದೇ ಮಂಕ್ಪತಿ ಓಡಿಸ್ಬಿಟ್ಟಿದ್ದಾರೆ ಈಗ. ಇದೇನು ಜನಗಳಿಗೆ ಎಷ್ಟಂದ್ರೆ ಒಂದೊಂದು ಮೋಡಮ್ 7,000 7,500 ರೂಪಾಯಿ ಆಗುತ್ತೆ.
ಸರ್ 16,000 ರೂಪಾಯಿವರೆಗೂ ಇದೆ.
15,000ವರೆಗಿದೆ. ಇವ್ರು ಏನ್ ಮಾಡ್ತಾರೆ, ಅದ್ರಲ್ಲಿ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ MT division ಅವರು. ಆ MT division ಅವ್ರು ಏನ್ ದಂಧೆ ಮಾಡ್ಕೊಂಡಿದಾರೆ ಅಂದ್ರೆ 3 ತಿಂಗಳು ಇರ್ತದೆ ಆ ಮೋಡಮ್ ಆ ಪ್ಯಾನೆಲ್ ಬೋರ್ಡ್ ಅಲ್ಲಿ. ಮತ್ತೆ 3 ತಿಂಗಳು ಬಿಟ್ಕೊಂಡು ಹೋದ್ರೆ ಪ್ಯಾನಲ್ ಇರಲ್ಲ. ಏನಕ್ಕೆ ಮೋಡಮ್ ಹಾಕೋದು ನೀವು? ಮಾಸ್ ಮೀಟರ್ ಹಾಕ್ಬೇಕು. ನಾವು ಕೇಳಿ ಕೇಳಿ ಸುಸ್ತಾಗ್ಬಿಟ್ಟು ಕೊನೆಗೆ ನಾವೇ ತಗೊಂಬಂದ್ ಹಾಕ್ದು, ರೀಫಂಡ್ ಕೊಡ್ತೀರಾ ಅಂದ್ರ. ಈಗ ಪ್ರತಿ ಒಂದು ಸರ್ವಿಸ್ ಆಗಿರೋದು 2016ರಿಂದ ಇವತ್ತವರೆಗೂ DTಗೆ ಪ್ರತಿಯೊಬ್ಬ ಗ್ರಾಹಕರಿಂದ ನಾವೇ ಖುದ್ದಾಗಿ ಕೋರ್ಟ್ ಅಲ್ಲಿ ಗ್ರಾಹಕರ ವೇದಿಕೆಯಲ್ಲಿ ಹಾಕಿ ಪ್ರತಿಯೊಂದು ರೀಫಂಡ್ ನೀವು ಕೊಡ್ಲೇಬೇಕಾಗುತ್ತೆ. ಕೊಡಿ ನಮ್ಗೆ ಕಾನೂನು ಪ್ರಕಾರ
2,500 ರೂಪಾಯಿ ಪ್ರತಿ ಗ್ರಾಹಕರು ವಾಪಸ್ ಕೊಡ್ಬೇಕು ದುಡ್ಡು.
2,500 ರೂಪಾಯಿ ಪ್ಲಸ್ ಇವಾಗ ಯಾರು ಮೋಡಮ್ ಹಾಕಿದ್ದಾರೆ ಆ ಮೋಡಮ್ನ ನೀವು ರೀಫಂಡ್ ಮಾಡ್ಬೇಕು.
ಸರ್ ಇವಾಗ ಮೋಡಮ್ನ ಕೆಲಸ ಏನ್ ಸರ್?
ಮೋಡಮ್ ಆಕ್ಚುಲಿ ಅವ್ರು ಬಂದು ಸ್ಟಾಟಿಕ್ ರೀಡಿಂಗ್ ಮಾಡಕ್ಕೆ ಆಕ್ಚುಲಿ ಅದು ಬಂದ್ಬಿಟ್ಟು ST ಮಾತ್ರ ಬೇಕಾಗುತ್ತೆ.
ಆಕ್ಚುಲಿ ಓಕೆ
ಯಾಕಂದ್ರೆ ST ಬಂದ್ಬಿಟ್ಟು ಇವ್ರು ಆನ್ಲೈನ್ ಅಲ್ಲಿ ರೀಡಿಂಗ್ ಮಾಡ್ತಾರೆ, ಡಿವಿಷನ್ ಆಫೀಸ್ ರೀಡಿಂಗ್ ಮಾಡ್ಕೊಂಡು ಅದು ಯಾರು ಮ್ಯಾನ್ಯಲ್ ರೀಡಿಂಗ್ ತಗೊಳಕ್ಕಾಗಲ್ಲ. ಸೊ ಆ ಸಿಸ್ಟಮ್ ನ LT ಮಾಡಕ್ ಬಂದ್ರು. LT ಇವ್ರು ಇನ್ನೂ UGC cable ಸಿಸ್ಟಮೇ ಕಂಪ್ಲೀಟ್ ಆಗಿಲ್ಲ. ಇವ್ರು ಹೆಂಗ್ ಮಾಡ್ತಾರೆ ಇದನ್ನ? ಯಾರೋ ಒಬ್ರು ಹೇಳ್ಬಿಟ್ರು ಮೋಡಮ್ ST ಹಾಕ್ಬೇಕಂದ್ರೆ LT ಹಾಕೊಂಡ್ಬಿಟ್ರು. ಅದರಿಂದ ಏನ್ ಯೂಸ್ ಆಗುತ್ತೆ? ಹೋಗ್ಲಿ ಹೋಗ್ಲಿ, ನಿಮ್ MT division ಹೀಗೆ ಗೊತ್ತಾಗಲ್ವಾ? They are not educated, ಬುದ್ಧಿ ಇಲ್ವಾ ಅವ್ರಿಗೆ? ಮೋಡಮ್ ಇಂದ ಏನ್ ಯೂಸ್ ಆಗುತ್ತೆ? ಯಾಕ್ರಿ ಅಲ್ಲಿ ಸುಮ್ನೆ ಸ್ವೀಟ್ ಡಬ್ಬ ತರ ಹಾಕ್ಬಿಡ್ತೀರಾ ಪ್ಯಾನಲ್ ಬೋರ್ಡ್ ಅಲ್ಲಿ? ಏನ್ ಅದರಿಂದ ಉಪಯೋಗ ಏನಾಗುತ್ತೆ? ನೀವೇನಾದ್ರು ರೀಡಿಂಗ್ ಮಾಡ್ತೀರಾ? ಆಯ್ತು, ನೀವು ರೀಡಿಂಗ್ ಮಾಡಂಗಿದ್ರೆ ಒಂದೇ ಒಂದು ವರ್ಷದ ಮಾಸ್ಟರ್ ಮೀಟರ್ ಎಷ್ಟು ಕ್ರಾಸ್ ಚೆಕ್ ನೀವು ರೀಡಿಂಗ್ ಮಾಡಿದ್ರ ತೋರ್ಸಿ ನೀವು ನೋಡೋಣ.
ಸರ್ ಇವಾಗ LTಗೆ ಮೋಡಮ್ ಹಾಕಿದ್ರು JE ಹೋಗ್ಬಿಟ್ಟು ರೀಡಿಂಗ್ ಮಾಡ್ತಾರಲ್ಲ ಪ್ರತಿ ತಿಂಗಳು.
ಏನ್ ರೀಡಿಂಗ್ ಮಾಡ್ತಾರೆ? ಮಾಸ್ಟರ್ ಮೀಟರ್ ರೀಡಿಂಗ್ ಮಾಡಲ್ಲ ಅವರು. ಯಾವುದೇ ಮಾಸ್ಟರ್ ಮೀಟರ್ ಇದುವರೆಗೂ ಒಂದು JE AW ಯಾರು ರೀಡಿಂಗ್ ಮಾಡಲ್ಲ. ಸುಮ್ನೆ ಅದು ನಾಮಕೆ ವ್ಯವಸ್ಥೆ ಇರೋದು
ಅಂದ್ರೆ ಇಲ್ಲಿ ಯಾರೋ ಒಬ್ಬ ಮ್ಯಾನುಫ್ಯಾಕ್ಚರರ್ ಇದ್ದಾನೆ, ಅಪ್ರೋಚ್ ಮಾಡಿದ್ದಾನೆ, ಇದನ್ನ ತಗೊಳ್ಳಿ ಅಂತ ಇವ್ರು ಪರ್ಮಿಷನ್ ಕೊಟ್ಟಿದ್ದಾರೆ
ಅಷ್ಟೇ. ಪರ್ಮಿಷನ್ ಕೊಟ್ಟು ತಗೊಂಬಂದ್ ಹಾಕ್ಬೇಕಂದ್ರೆ, ಯಾಕಂದ್ರೆ ಇದು ಇನ್ನೂ 10 ವರ್ಷ ಆಗುತ್ತೆ ಅವ್ರು ಡೆವಲಪ್ಮೆಂಟ್ ಮಾಡಿ ಆ ತರ ರೀಡಿಂಗ್ ತಗೊಳಕ್ಕೆ. ಅವ್ರು ರೀಡಿಂಗ್ ತಗೊಳಕ್ ಆಗಲ್ಲ, ಮೋಡಮ್ ಅಲ್ಲಿ ಸ್ಟಾರ್ಟಿಂಗ್ ರೀಡಿಂಗ್ ತಗೊಳಕ್ಕೆ ಬರಲ್ಲ ಅವರು. ಈಗ ಏನಕ್ಕೆ ಮಾಡ್ಕೋದು? 10 ವರ್ಷ ಮುಂಚೆ ಮಗು ಊಟಕ್ಕೆ ಮುಂಚೆ ನಾಮಕರಣ ಮಾಡ್ತಾರೆ ಇವರು. ಅದೇ ಕೆಲಸ. ದುಡ್ಡು ಬೇಕಂದ್ರೆ ಯಾವನೊಬ್ಬ ವೆಂಡರ್ ಬಂದ್ರ ತಗೊಂಡ್ರೆ ಒಂದಷ್ಟು ಲಕ್ಷ ಇನ್ಸಿಸ್ಟ್ ಮಾಡ್ಬಿಡ ಆಗ್ಬಿಡಂತ.
ಸಹಜವಾಗಿ ಗುತ್ತಿಗೆದಾರರು ಏನ್ ಮಾಡ್ತಾರೆ, ಈ ಸರ್ವಿಸ್ ಟೈಮ್ ಅಲ್ಲಿ MRT ಅವ್ರನ್ನ ಕರೆಸಿದಾಗ ಅವರು ಈ ರೇಷೋ ಬರಲ್ಲ, 0.5 ರೇಷೋ ಬೇಕು, ಅದು ಬೇಕು, ಇದು ಬೇಕು ಅಂತಾರೆ. ಆಕ್ಚುಲಿ ಏನು ಕಂಪನಿನೇ ಇವರು ಸಿಟೀಸ್ ನ ಕೊಡ್ಬೇಕು ಅನ್ನೋದು ಆರ್ಡರ್ ಇದ್ರು ಇವರು ಗ್ರಾಹಕರ ಹತ್ರನೇ ತರಿಸಿ ಅಥವಾ ಒಬ್ಬ ಗುತ್ತಿಗೆದಾರರನ್ನೇ ತರಿಸಿ ಅಲ್ಲಿಗೆ ಹೋದಾಗ ಇಲ್ದಿದ್ದೆಲ್ಲ ಕತೆ ಹೇಳಿ ಇವ್ರ ಹತ್ರ ಇರುವಂತ ಸಿಟಿಗಳನ್ನ ಹಾಕಿ ಅದಕ್ಕೂ ಒಂದಿಷ್ಟು ದುಡ್ಡು ತಗೊಂಡು ಅವ್ರ ಹತ್ರ ಇರುವಂತ ಸಿಟಿಗಳನ್ನ ವಾಪಸ್ ತಗೊಂಡೋಗಿ ಈ ತರದ್ದೆಲ್ಲ ಮಾಡ್ತಾರೆ ಸರ್. ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಇದು ಹೆಂಗಾಗುತ್ತೆ ಅಂದ್ರೆ CT ಕಾಯಿಲು ಪ್ರತಿಯೊಬ್ಬರಿಗೂ ಇಂಡೆಂಟ್ ಹಾಕಿ ಅವ್ರ ಸ್ಟೋರಲ್ಲಿ ಡ್ರಾ ಮಾಡಿರ್ತಾರೆ. ನಾವು ಇಂಡೆಂಟ್ ನ ಸ್ಟಾರ್ಟಿಂಗ್ ತಗೋಬೇಕು. ಇಂಡೆಂಟ್ ತಗೊಂಡ್ಬಿಟ್ಟು ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಪ್ರತಿಯೊಂದು ಎಷ್ಟು ಡ್ರಾ ಆಗಿದೆ, ಎಷ್ಟು ಮೆಟೀರಿಯಲ್ಸ್ ಇದೆ ಅಂತ ಗೊತ್ತಾದ್ರೆ ನಮ್ಗೆ ಗೊತ್ತಾಗುತ್ತೆ. ಇವ್ರು ಡ್ರಾ ಮಾಡಿ ಇಟ್ಕೊಳ್ತಾರೆ. ಈಗ ಪ್ರತಿಯೊಂದು ಕಾಂಟ್ರಾಕ್ಟರ್ಗೆ ಏನು ಅವ್ರ ಟೆಕ್ನಿಕಲ್ ಆಗಿ ಬರಲ್ಲ, ಇವ್ರು AW ಎಲ್ಲ ಟೆಕ್ನಿಕಲ್ ಆಗಿರ್ತಾರೆ. ಇವ್ರಿಗೆ ಗೊತ್ತಾಗುತ್ತೆ ಎಷ್ಟು ರೇಷಿಯೋ ಆಗ್ಬೇಕಂತ. ಈ ರೇಷಿಯೋನ ಇವರು ನಮ್ಗೆ ತೋರಿಸಿರ್ತಾರೆ. ನಾವ್ ಅಲ್ಲಿ ಹೋಗುವಾಗ ನಮ್ಮ ಹತ್ರ ಇರಲ್ಲ. ಆಮೇಲೆ ಇವ್ರು ಗಾಡಿಯಲ್ಲಿ ಇರ್ತಾರೆ, ಇವ್ರು ಅದನ್ನ ತಗೊಂಬಂದು ಫಿಕ್ಸ್ ಮಾಡ್ತಾರೆ, ಅಲ್ಲಿ ವ್ಯವಹಾರ ಆಗುತ್ತೆ.
ಒಟ್ಟಾರೆ ವ್ಯವಹಾರ ಮಾಡೋದು,
ವ್ಯವಹಾರ ಮಾಡಕ್ಕೆ ಅವ್ರಿಗೆ ಏನ್ ಬೇಕೋ ಅದ್ ಮಾಡ್ಕೊಬಿಡ್ತಾರೆ. ಇನ್ನು ವ್ಯವಹಾರ ಯಾವ್ದು ಬೇಕೋ ಅದ್ ಮಾಡಕ್ ರೆಡಿ ಇರ್ತಾರೆ. ಈ DT ಆಗ್ಲಿ MD ಆಗ್ಲಿ ಇದ್ರ ಬಗ್ಗೆ ಗಮನ ಎಷ್ಟು ನಾವು ಮಾತಾಡಿದ್ರು ಅವ್ರ ಚಾನೆಲ್ ಅಲ್ಲಿ ಆಗ್ಲಿ, ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾ ಎಷ್ಟು ಹೋಗಿ ರೀಚ್ ಆದ್ರು ಇವ್ರು ಸ್ವಲ್ಪ ಕೂಡ ಸೆನ್ಸ್ ಅನ್ನೋದು ಕೆಲಸ ಮಾಡುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ.
ಸರ್, ಇವಾಗ 2016ರಿಂದ ಅಂದ್ರೆ 2024, ಕಳೆದ 8 ವರ್ಷದಲ್ಲಿ ಸರಿಸುಮಾರು 4ರಿಂದ 5 ಜನ ಡಿಟಿಗಳು ಚೇಂಜ್ ಆಗಿದ್ದಾರೆ ಸರ್.
ಹೌದು.
ಅವ್ರು ಯಾರ ಗಮನಕ್ಕೂ ಬಂದಿಲ್ವಾ ಸರ್ ಇದು?
ಗಮನಕ್ಕೆಲ್ಲ ಬಂದಿದೆ, ಎಲ್ಲ ಗಮನಕ್ಕೆ ಬಂದಿದೆ. ಗಮನಕ್ಕೆ ಬರೋದೇ DT ಅಂದ್ರೆ ಡೈರೆಕ್ಟರ್ ಆಫ್ ಟೆಕ್ನಿಕಲ್ ಅಂದ್ರೆ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರ್ತದೆ. ಕೆಲವರು ಎ ಮಟ್ಟದಿಂದ DT ಆಗಿರ್ತಾರೆ, ಕೆಲವರು ಡೈರೆಕ್ಟ್ ಆಗಿ DT ಆಗಿ ಬಂದಿರ್ತಾರೆ. ಅವ್ರಿಗೆ ಟೆಕ್ನಿಕಲ್ DT ಅಂದ್ರೆ director of technical, they have the knowledge. Knowledge ಇರೋದಕ್ಕೆ ಅವ್ರನ್ನ ಕುಣ್ಸಿರೋದು, ಟೆಕ್ನಿಕಲ್ ನಾಲೆಜ್ ಇರೋದಕ್ಕೆ ಅವ್ರನ್ನ ಕುಣ್ಸಿರೋದು ಅಲ್ಲ, ಬೇರೆ ಯಾರನ್ನ ಕುಣ್ಸಕ್ಕಾಗಲ್ಲ.
ಟೆಕ್ನಿಕಲ್ ನಾಲೆಜ್ ಕಂಪಲ್ಸರಿ ಇರಬೇಕು. ಹೌದು ಹೌದು.
ಅವ್ರಿಗೆಲ್ಲ ಗೊತ್ತಿರ್ತದೆ. ಅಲ್ಲಿ ಕೂತ್ಕೊಂಡು ಕಾರ್ಪೊರೇಟ್ ಆಫೀಸ್ ನ ಸರ್ಕ್ಯುಲರ್ ಓಡಿಸೋದಿಲ್ಲ, ಪ್ರಾಕ್ಟಿಕಲ್ ಆಗಿ ಏನಾಗುತ್ತೆ ಅದು ನೋಡ್ಬೇಕು. ಅದು ಈಗ 2016ರಿಂದ ಕನಿಷ್ಠ ಪಕ್ಷ ಒಂದ್ 5,000 ಜನಗಳು ನೀವು ವಾಪಸ್ ಕೊಡಿ ನೋಡೋಣ. ಈಗ ವಾಪಸ್ ಹಾಕ್ತೀವಿ ಗ್ರಾಹಕರ ವೇದಿಕೆಗೆ ಹಾಕೋಣ.
ಆಲ್ ಓವರ್ ಬೆಸ್ಕಾಮ್ ಅಲ್ಲೇ 5,000ಕ್ಕಿಂತ ಹೆಚ್ಚಾಗಿ ಕನೆಕ್ಷನ್ಸ್ ಆಗಿದೆ ಸರ್.
ಹೆಚ್ಚಾಗಿ 2016ರಿಂದ ಇವತ್ತವರೆಗೂ ಮಿನಿಮಮ್ ಅಷ್ಟು, ಅದಕ್ಕಿಂತ ಜಾಸ್ತಿನೇ ಆಗಿದೆ. ನಾವ್ ಹೇಳೋದು ಅಟ್ಲೀಸ್ಟ್ 1,000 ಇನ್ಸ್ಟಾಲೇಷನ್ ನಾವು ಹಾಕ್ತೀವಿ, ನೀವು ರೀಫಂಡ್ ಮಾಡಿ ನಮ್ಗೆ ಪ್ರತಿಯೊಂದು ಗ್ರಾಹಕರಿಂದ
ಆಗಿರುತ್ತೆ ಆಗಿರುತ್ತೆ ಸರ್. ಇವಾಗ ಸಹಜವಾಗಿ ಬೆಸ್ಕಾಮ್ ಅಲ್ಲಿ ಏನಾಗಿದೆ, ನಾನು ವಿದ್ಯುತ್ ಕೊಡ್ತೀನಿ, ನಿನ್ಗೆ ಏನ್ ಬೇಕೋ ಅದನ್ನ ಮೂಲಭೂತ ಸೌಕರ್ಯಗಳು ಮಾಡ್ಕೋಬೇಕು, ಕರೆಂಟ್ ಕೊಡ್ಬೇಕು ಅನ್ನೋ ಒಂದು ಮಾನದಂಡಕ್ಕೆ ಬಂದ್ಬಿಟ್ಟಿದ್ದಾರೆ ಸರ್ ಬೆಸ್ಕಾಮ್ ಅವರು. ಇವಾಗ ನಾನ್ ಕರೆಂಟ್ ಮಾತ್ರ ಕೊಡೋನು, ನಿನ್ಗೆ ಏನ್ ಬೇಕೋ ಇನ್ಫ್ರಾಸ್ಟ್ರಕ್ಚರ್ ನೀನೇ ಮಾಡ್ಕೋಬೇಕು, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಸರ್. ಇವಾಗ ಇವರು ಬರೇ ಒಂದು ಮೀಟರ್ ವಿಚಾರದಲ್ಲಿ ಇವ್ರು ರೀಫಂಡ್ ಕೊಡ್ತಾರೆ ಅನ್ಸುತ್ತೆ ನಿಮ್ಗೆ?
ರೀಫಂಡ್. ಇದನ್ನ ಮಶಾನಾಗ ಹೋಗೋದು ಏನಾನು ಬೆಸ್ಕಾಂ ಹೋಗಿದ್ದನ್ನ ರಿಟರ್ನ್ ಬರಲ್ಲ, ಅದು ಎಲ್ಲಾರು ಗೊತ್ತಿರೋರೆ.
ಬೆಸ್ಕಾಮ್ ಹಣ ರಿಟರ್ನ್ ಬರಲ್ಲ,
ರಿಟರ್ನ್ ಬರಲ್ಲ, ಕೋರ್ಟ್ಗೆ ಹಾಕೋಣ, ತಿರುಗ್ಲಿ ಕೋರ್ಟ್ಗೆ.
ನ್ಯಾಯ ಕಾನೂನಾತ್ಮಕವಾಗಿ ಹೋರಾಟ
ಇವರು ಆಕ್ಚುಲಿ ಬೆಸ್ಕಾಂ ಅನ್ನೋದು is only purely supply company. ಇವನು ಕರೆಂಟ್ ಇಟ್ಕೊಂಡು ಸರಬರಾಜು ಕಂಪನಿ ಅಂದ್ರೆ ಕರೆಂಟ್ ಮಾರಕ್ ಇಟ್ಟಿರೋದು ಹೊರತು ಇವ್ರ ಇನ್ಫ್ರಾಸ್ಟ್ರಕ್ಚರ್ ಯಾವ್ದು ಮಾಡಲ್ಲ. ಇನ್ಫ್ರಾಸ್ಟ್ರಕ್ಚರ್ ಮಾಡಿಲ್ಲ ಅಂದ್ರೂ IC ದುಡ್ಡು ಕಲೆಕ್ಟ್ ಮಾಡ್ತಾರೆ. ಇದು ಹೆಂಗಾಗಿದೆ ಅಂದ್ರೆ ಇದೊಂದು ದೊಡ್ಡ ಕೊಳ್ಳೆ ಕೊಳ್ಳೆ ಹೊಡೆಯೋದು. ಎಷ್ಟು ಇವ್ರು ಲೋಕಾಯುಕ್ತದಲ್ಲಿ ಟ್ರಾಪ್ ಮಾಡಿದ್ರು ಇವರಂತೂ ಚೇಂಜ್ ಆಗಲ್ಲ. ಇವ್ರಿಗೆ ಏನ್ ಮಾಡ್ಬೇಕು, ಪ್ರತಿಯೊಬ್ಬರಿಗೂ ಕೋರ್ಟಲ್ಲಿ ಕೇಸ್ ಆಗಿ ಕೋರ್ಟ್ಗೆ ಹೇಳಿದ್ರೆ ಆಟೋಮೆಟಿಕ್ ಆಗಿ ಏನೋ ಒಂಚೂರು ಸ್ವಲ್ಪ ಬದಲಾವಣೆ ಆಗ್ಬೋದು, 1% ಬದಲಾವಣೆ ಆಗ್ಬೋದು,
ಸರ್. ಇವಾಗ ನೀವು ಕಳೆದ ಒಂದೂವರೆ ತಿಂಗಳ ಕೆಳಗಡೆ ಧ್ವನಿ ಎತ್ತಿದ್ರಿ ಈ ವಿಚಾರವಾಗಿ. ಇವತ್ತು ಲಕ್ಷಾಂತರ ಗ್ರಾಹಕರಿಗಾಗಿರ್ಬೋದು, ಸಾವಿರಾರು ಜನ ಗುತ್ತಿಗೆದಾರರಾಗಿರ್ಬೋದು, ಇದು ಅನುಕೂಲ ಆಗಿದೆ. ಯಾಕಂದ್ರೆ ಇರಂತ ಒಂದು ಸಿಸ್ಟಮ್ ನ ನೀವು ಜ್ಞಾಪಿಸಿದ್ರಿ, ಅಂದ್ರೆ ಇಲಾಖೆಗಾಗಿರ್ಬೋದು ಅಥವಾ ಗುತ್ತಿಗೆದಾರರಿಗಾಗಿರ್ಬೋದು, ಇದು ಇಲ್ಲಿ ತಪ್ಪು ನಡೀತಾ ಇದೆ, ಇದನ್ನ ಸರಿ ಮಾಡ್ಕೊಳ್ಳಿ ಅಂತ ಒಂದು ಧ್ವನಿ ಎತ್ತಿದ್ರಿ ಸರ್. ಇವಾಗ ನಿನ್ನೆ ರೀ ಆರ್ಡರ್ ಆಗಿದೆ, ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್? ಎಷ್ಟು ಖುಷಿ ಇದೆ ನಿಮ್ಗೆ?
ಖುಷಿ ಆಗುತ್ತೆ. ಬಟ್ ಏನಂದ್ರೆ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದ್ರು ಅಂತ ಹೇಳ್ಬೇಕು ಅಷ್ಟೇ, ಬೇರೆ ಏನಿಲ್ಲ. ಇರೋದು ಹಳೆ ಬಿಲ್ಡಿಂಗ್, ಅದೇ ಮುದುಕಿಗೆ ಪೌಡರ್ ಸ್ನೋ ಹೊಡೆದ್ಬಿಟ್ಟು ಬಣ್ಣ ಬಂದಂಗೆ ಆಗ್ತದೆ ಕೆಲಸ ಆಯ್ತು. But okay, anyhow it is acceptable. ಯಾಕಂದ್ರೆ ನಾಲ್ಕು ಜನ ಒಳ್ಳೇದಾಗುತ್ತಾ ಸಾಕು ಅಷ್ಟೇ, ನಾವು ಬೇರೆ ಏನ್ ಮಾತಾಡೋಕ್ಕಾಗುತ್ತೆ. ಇವ್ರಿಗೆ ಎಷ್ಟು ಹೇಳಿದ್ರು ಚೇಂಜ್ ಆಗಲ್ಲ. ಅಟ್ಲೀಸ್ಟ್ ಇವಾಗಾದ್ರೂ ಚೇಂಜ್ ಆಗಿದೆ ಅಲ್ಲ, ನಿಮ್ಮ ವಾಣಿ ಮುಖಾಂತರ ಅವ್ರು ರೀಚ್ ಆಗಿದೆ, ನಿಮ್ ಮುಖಾಂತರ ಅವ್ರು ರೀಚ್ ಆಗಿದೆ. ಅಟ್ಲೀಸ್ಟ್ ಅದನ್ನ ಒಂಚೂರು ಚೇಂಜ್ ಮಾಡಿ ಈಗಾದ್ರೂ ಮಾಡಿದಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಸಂತೋಷ ಆಗುತ್ತೆ ಅಷ್ಟೇ.
ಇಷ್ಟೊತ್ತವರೆಗೂ ಇದಾಗಿತ್ತು ಜಾನ್ ಅವ್ರ ಮಾತು. ಜಾನ್ ಬೆನೆಡಿಕ್ ಅವರು ಧ್ವನಿ ಎತ್ತಿದ್ದಕ್ಕೆ, ಇದೊಂದು ಮತ್ತೆ ರೀ ಆರ್ಡರ್ ಆಗಿದ್ದಕ್ಕೆ ನಿಜವಾಗ್ಲೂ ಗ್ರಾಹಕರಿಗೂ ಒಂದಿಷ್ಟು ಹೊರೆ ಕಮ್ಮಿ ಆಗಿದೆ. ಆಮೇಲೆ ಗುತ್ತಿಗೆದಾರರಲ್ಲಿ ಇದ್ದಂತ ಒಂದಿಷ್ಟು ಅನುಮಾನಗಳು ಅದು ಕ್ಲಿಯರ್ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಸಹಜವಾಗಿ ಏನಾಗೋದು, ಒಂದು ಸರ್ವಿಸ್ ಟೈಮಲ್ಲಿ ಅವ್ರದೇ ಆದ ಒತ್ತಡಗಳಲ್ಲಿ ಇರ್ತಾರೆ ಗುತ್ತಿಗೆದಾರರು. ಆ ಟೈಮಲ್ಲಿ ಇವ್ರು ಬಂದ್ಬಿಟ್ಟು ಅದಿಲ್ಲ, ಮೋಡಮ್ ಇಲ್ಲ, CTS ಇಲ್ಲ, ಈ ರೀತಿಯಾದ ಒಂದು ಏನು ಟಾರ್ಚರ್ ಕೊಡುವಂತ ವಿಚಾರಗಳನ್ನ ಇಟ್ಕೊಂಡು ಇವರು ಡಿಲೇ ಮಾಡೋರು. ಹಲವಾರು ವಿಚಾರ ಇವತ್ತು ನಿಜವಾಗ್ಲೂ ಒಂದು ರೀತಿಯಾಗಿ ರಿಲೀಫ್ ಸಿಕ್ಕಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜಾನ್ ಅವ್ರಿಗೆ ಈ ವಿಚಾರವಾಗಿ ನಿಮ್ಮ ವಾಣಿ ಪರವಾಗಿ ನಾನು ಸಹ ಧನ್ಯವಾದಗಳನ್ನು ತಿಳಿಸ್ತೀನಿ. ಒಂದು ಒಳ್ಳೆ ವಿಚಾರಕ್ಕೆ ಒಂದು ಧ್ವನಿ ಎತ್ತಿರೋದ್ರಿಂದ ಇವತ್ತು ಅನುಕೂಲ ಆಗಿದೆ. ಇದೇ ರೀತಿಯಾದ ಹಲವಾರು ಒಂದು ಏನು ನ್ಯೂನ್ಯತೆಗಳು ಇಲಾಖೆಯಲ್ಲಿ ಇದ್ದೇ ಇದೆ. ಇವುಗಳ ಬಗ್ಗೆನೂ ಗಮನ ಹರಿಸಿ DT ಅವರು ಆದಷ್ಟು ಬೇಗ ಅದನ್ನ ಪರಿಹರಿಸಬೇಕು ಅಂತ ನಿಮ್ಮ ವಾಣಿ ಮುಖಾಂತರ ನಾನು ಸಹ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.